ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಗ್ಯಾರಂಟಿಗಳಿಗೆ ಜೈಕಾರ ಹಾಕಿಸ್ಕೊಳ್ಳೋ ನೀವು ನಾಡಿನ ಗಡಿ ವಿಚಾರಕ್ಕೆ ಧಿಕ್ಕಾರ ಹಾಕಿಸ್ಕೊಳ್ತೀರಾ? ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ್ರೆ, ಮೂರ್ನಾಲ್ಕು ತಿಂಗಳ ಹಿಂದೆ ನೀವೇ ಕೊಟ್ಟಂತಹ ಆಶ್ವಾಸನೆಗೆ ವಿಧಾನಸಭೆಯ ಕಲಾಪದಲ್ಲೇ ಎಳ್ಳು ನೀರು ಬಿಟ್ರಲ್ಲ, ಇದು ನ್ಯಾಯವೇನಾ? ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡ್ತೀವಿ ಅಂತ ಉದ್ದುದ್ದ ಭಾಷಣ ಮಾಡುವ D C M D K Shivakumar ಅವರೇ, ನಿಮ್ಮ ಸರ್ಕಾರದ ಕೈಯಲ್ಲಿ ಆಫ್ಟರ್ ಆಲ್ ಒಂದೇ ಒಂದು ಸರ್ವೆ ಮಾಡ್ಸೋಕೆ ಸಾಧ್ಯ ಆಗ್ತಾ ಇಲ್ವಾ? ಮಾಜಿ ಸಿಎಂ ಯಡಿಯೂರಪ್ಪ ಆಗಂತೂ ರೆಡ್ಡಿಯ ಅಕ್ರಮದ ಬಗ್ಗೆ ಮಾತಾಡಕ್ ಪುರ್ಸೊತ್ತಿಲ್ಲ. ಇನ್ನ ರೆಡ್ಡಿಯ ಅಕ್ರಮದ ಬಗ್ಗೆ ಮೈನಿಂಗ್ ಮಾಫಿಯಾ ಅಂತ ಪುಸ್ತಕ ಬರೆದ ಸಂಸದ ಪ್ರತಾಪ್ ಸಿಂಹ ಅಂತೂ ಈ ಬಗ್ಗೆ ತುಟಿ ಬಿಚ್ಚಲ್ಲ. ಒಂದು ವಿಚಾರ ಕ್ಲಿಯರ್ ಆಗಿ ಹೇಳಿ, ನೀವೆಲ್ಲ ಸೇರ್ಕೊಂಡು ಜನಾರ್ದನ್ ರೆಡ್ಡಿ ಜೊತೆ ಕೋಟಿ ಕೋಟಿ ಡೀಲ್ ಏನಾದ್ರೂ ಕುದುರ್ಸ್ಕೊಂಡಿದ್ದೀರಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತಿ, Anveshaneಗೆ ಸ್ವಾಗತ. ರಾಜ್ಯ ರಾಜಕಾರಣದಲ್ಲಿ ಇವತ್ತು ಒಂದು ಹೊಸದೊಂದು ಚರ್ಚೆ ಶುರುವಾಗಿದೆ. ಅದು ಏನಪ್ಪಾ ಅಂತ ಹೇಳಿದ್ರೆ, ಸಿಎಂ ಸಿದ್ದರಾಮಯ್ಯನವರು ಹಾಗೂ ಗಾಲಿ ಜನಾರ್ದನ್ ರೆಡ್ಡಿ ಅವರ ನಡುವೆ ಒಂದು ಡೀಲ್ ನಡೆದಿದೆ ಅನ್ನೋ. ಕೇವಲ ಇದೊಂದೇ ಅಲ್ಲ, ಜನಾರ್ದನ್ ರೆಡ್ಡಿ ಅವರನ್ನ ರಾಜಕೀಯವಾಗಿ ಇನ್ನಷ್ಟು ಪ್ರಬಲ ಮಾಡೋದಿಕ್ಕೆ ಕಾಂಗ್ರೆಸ್ ಸರ್ಕಾರದ ಕೆಲವು ನಾಯಕರು ಕೂಡ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಎನ್ನುವ ಸುದ್ದಿ ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಇಂಥದ್ದೊಂದು ಸಂಗತಿ ಈಗ ಚರ್ಚೆ ಆಗ್ತಾ ಇರೋದಕ್ಕೆ ಕಾರಣ ಏನು ಅಂತೀರಾ? ಆ ಕಾರಣ ಬೇರೆ ಏನೂ ಅಲ್ಲ, ಕಳೆದ ವಿಧಾನಸಭಾ ಕಲಾಪದಲ್ಲಿ ಕಂದಾಯ ಸಚಿವರು ಕೊಟ್ಟಂತಹ ಒಂದು ಉತ್ತರ. ಅಷ್ಟಕ್ಕೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟರು, ಅವರನ್ನ ಪ್ರಶ್ನೆ ಕೇಳಿದ್ಯಾರು, ಆ ಪ್ರಶ್ನೆಗಳು ಏನಾಗಿದ್ವು, ಅದಕ್ಕೆ ಅವರು ಯಾವ ರೀತಿಯಾದ ಉತ್ತರ ಕೊಟ್ಟಿದ್ದಾರೆ, ಈ ಉತ್ತರಗಳ ಹಿಂದೆ ಯಾವ ರೀತಿಯಾದ ರಾಜಕಾರಣ ಈ ಕಾಂಗ್ರೆಸ್ನ ನಾಯಕರು ಹಾಗೂ ಗಾಲಿ ಜನಾರ್ದನ್ ರೆಡ್ಡಿ ಅವರ ನಡುವೆ ನಡೀತಾ ಇದೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ನೀವು ಕೂಡ ಇದೇ ತಿಂಗಳು ನಡೆದಂತಹ ಬಜೆಟ್ ಅಧಿವೇಶನ, ವಿಧಾನಸಭೆಯ ಕಲಾಪ ಇವೆಲ್ಲ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಸಂದರ್ಭದಲ್ಲಿ ಕಂದಾಯ ಸಚಿವರನ್ನ ಬಳ್ಳಾರಿಯ ನಗರ ಶಾಸಕರಾದ ಭರತ್ ರೆಡ್ಡಿ ಒಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಏನಪ್ಪಾ ಅಂದ್ರೆ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಗಡಿ ಪ್ರದೇಶದಲ್ಲಿ ನಡೆದ ಸರ್ವೆ ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಇದು ಭರತ್ ರೆಡ್ಡಿ ಕೇಳಿದಂತಹ ಪ್ರಶ್ನೆ ನಂಬರ್ ಒಂದು. ಇದರ ಜೊತೆಗೆ ಅವ್ರು ಇನ್ನೂ ಒಂದು ಪ್ರಶ್ನೆ ಕೇಳಿರ್ತಾರೆ, ಸದರಿ ಸಮೀಕ್ಷೆಗೆ ಎರಡು ರಾಜ್ಯಗಳ ಮುಖ್ಯ ಕಾರ್ಯದರ್ಶಿಗಳು ಸಹಿ ಹಾಕಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆಯೇ? ಬಂದಿದ್ದರೆ ಅದಕ್ಕೆ ದಾಖಲೆಯನ್ನು ಒದಗಿಸುವುದು ಅಂತ ಹೇಳಿರ್ತಾರೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂದಾಯ ಸಚಿವರು ಇದೇ ಕಲಾಪದಲ್ಲಿ ಕೊಟ್ಟಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಸರ್ವೆ ಕಾರ್ಯವನ್ನು ಸರ್ವೆ ಆಫ್ ಇಂಡಿಯಾ ಸಂಸ್ಥೆಯವರು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ ಎರಡೂ ರಾಜ್ಯಗಳ ಅಧಿಕಾರಿಗಳ ಸಹಯೋಗದೊಂದಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣ seven thousand three hundred and sixty six bar seven thousand three hundred and sixty seven two thousand ten ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಹತ್ತರ ಆದೇಶದಂತೆ ಸರ್ವೆ ಕಾರ್ಯ ನಡೆಸಿ ಮಾನ್ಯ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಲಾಗಿರುತ್ತದೆ. ಕೇವಲ ಇದೊಂದೇ ಹೇಳಿಲ್ಲ, ಇದರ ಜೊತೆಗೆ ಜನವರಿ ಎರಡ್ ಸಾವಿರದ ಹದಿನೆಂಟರಿಂದ ಆಗಸ್ಟ್ ಎರಡ್ ಸಾವಿರದ ಹದಿನೆಂಟರವರೆಗೆ ಸರ್ವೆ ಕಾರ್ಯ ನಡೆಸಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಂತಿಮ ವರದಿ ಸಲ್ಲಿಸಲಾಗಿರುತ್ತದೆ ಅಂತ ಕೂಡ ಈ ಒಂದು ಪ್ರಶ್ನೆಯಲ್ಲಿ ಉತ್ತರ ಹೇಳಿದ್ದಾರೆ. ಆಕ್ಚುಲಿ ಇದರಲ್ಲಿ ಅದೆಲ್ಲ ಕುತೂಹಲ ಸಂಗತಿ ಇರೋದು. ಇದರ ಜೊತೆಗೆ ಇನ್ನೊಂದು ಪ್ರಶ್ನೆಯನ್ನ ಭರತ್ ರೆಡ್ಡಿ ಅವರು ಕೇಳಿದ್ರು. ಅದೇನಪ್ಪಾ ಅಂತ ಹೇಳಿದ್ರೆ, ಸರ್ವೆ ಕುರಿತು ರಾಜ್ಯ ಸರ್ಕಾರವು ನ್ಯಾಯಾಲಯಕ್ಕೆ ಸಲ್ಲಿಸಿರುವ ಪ್ರಮಾಣ ಪತ್ರಗಳ್ಯಾವುವು, ಇದರ ಬಗ್ಗೆ ಮಾಹಿತಿ ಒದಗಿಸಿ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಇದಕ್ಕೆ ಕಂದಾಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರ ಏನ್ ಗೊತ್ತಾ? ಸರ್ವೆ ಕುರಿತು ಸರ್ವೆ ಆಫ್ ಇಂಡಿಯಾ ಸಂಸ್ಥೆಯವರಿಂದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮಾಹಿತಿ ನೀಡಲಾಗಿರುತ್ತದೆ. ರಾಜ್ಯ ಸರ್ಕಾರವು ನ್ಯಾಯಾಲಯಕ್ಕೆ ಯಾವುದೇ ಪ್ರಮಾಣ ಪತ್ರಗಳನ್ನು ಸಲ್ಲಿಸಿರುವುದಿಲ್ಲ. ಸೊ ಈ ಒಂದು ಪ್ರಶ್ನೋತ್ತರಗಳು ಇದೇನಿದಾವೆ, ಇವು ಕಾಂಗ್ರೆಸ್ನ ಶಾಸಕರಾದಂತಹ ಭರತ್ ರೆಡ್ಡಿ ಅವರು ಕೇಳಿರೋದಕ್ಕೆ ಕಂದಾಯ ಸಚಿವರು ಕಲಾಪದಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರಗಳು, ಲಿಖಿತವಾದ ಉತ್ತರಗಳು. ಇದರ ಜೊತೆಗೆ ಅವರು ಇನ್ನೂ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಇಂದಿನ ಕಲಾಪದಲ್ಲಿ, ಅಂದ್ರೆ ಈ ಹಿಂದೆ ನಡೆದಂತಹ ಕಲಾಪದಲ್ಲಿ ಮೂರ್ನಾಲ್ಕು ತಿಂಗಳಿಂದ ಏನ್ ಕಲಾಪ ನಡೆದಿತ್ತು ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ, ಆ ಒಂದು ಕಲಾಪದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದಿನ ಕಲಾಪದಲ್ಲಿ ಮಾನ್ಯ ಕಂದಾಯ ಸಚಿವರು ತಿಳಿಸಿದಂತೆ ಕರ್ನಾಟಕ ಮತ್ತು ಆಂಧ್ರದ ಗಡಿ ಪ್ರದೇಶ ಸರ್ವೆಯನ್ನು ಪರಾಮರ್ಶಿಸಲು ತಜ್ಞರ ಸಮಿತಿಯನ್ನು ರಚಿಸಲಾಗಿದೆಯೇ? ಇಂದಿನ ಕಲಾಪದಲ್ಲಿ ಮಾನ್ಯ ಕಂದಾಯ ಸಚಿವರು ತಿಳಿಸಿದಂತೆ ಕರ್ನಾಟಕ ಮತ್ತು ಆಂಧ್ರ ಗಡಿ ಪ್ರದೇಶದ ಸರ್ವೆಯನ್ನು ಪರಾಮರ್ಶಿಸಲು ತಜ್ಞರ ಸಮಿತಿಯನ್ನು ರಚಿಸಿರುವುದಿಲ್ಲ. ಕ್ಲಿಯರ್ ಕಟ್ ಆಗಿ ಯಾವುದೇ ಸಮಿತಿಯನ್ನು ನಾವು ರಚಿಸಿಲ್ಲ ಅಂತ ಹೇಳಿ ಕೈ ತೊಳ್ಕೊಂಡ್ರು. ಸೊ ಈ ಒಂದು ವಿಚಾರ ಇದೆಯಲ್ಲ, ಕಂದಾಯ ಸಚಿವರು ಯಾವುದೇ ಒಂದು ಸಮಿತಿಯನ್ನು ನಾವು ರಚಿಸಿಲ್ಲ, ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸರ್ವೆ ಆಫ್ ಇಂಡಿಯಾದವರೇ ರಿಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಆ ರಿಪೋರ್ಟ್ ಪ್ರಕಾರ ಗಡಿ ಪ್ರದೇಶಗಳು ಎರಡೂ ಕಡೆ ಏನಿದೆ ಅದು ಕರೆಕ್ಟ್ ಆಗಿದೆ, ಎರಡೂ ಕಡೆಯ ಅಧಿಕಾರಿಗಳು ಕರೆಕ್ಟ್ ಆಗಿ ಅದನ್ನ ನೋಡಿದ್ದಾರೆ, ಅವರ ಒಂದು ಸಿಗ್ನೇಚರ್ಗಳಿದಾವೆ. ಈ ಎಲ್ಲ ಕಥೆಗಳನ್ನು ಕೂಡ ಕಳೆದ ಕಲಾಪದಲ್ಲಿ ಕಂದಾಯ ಸಚಿವರೇ ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಅದ್ರಲ್ಲಿ ಏನ್ ಸಮಸ್ಯೆ ಇದೆ, ಏನು ಸಮಸ್ಯೆ ಇಲ್ವಲ್ಲ ಅಂತ ನೀವು ಅನ್ಕೋಬಹುದು. ಆದ್ರೆ ನಿಜವಾದ ಸಮಸ್ಯೆ ಇಲ್ಲೇ ಶುರುವಾಗಿರೋದು. ಯಾಕೆ ಅಂದ್ರೆ ಕಳೆದ ಕಲಾಪದಲ್ಲಿ, ಅಂದ್ರೆ ನಿಮ್ಗೆ ನಮ್ಗೇನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಡೆದಂತಹ ಕಲಾಪದ ಸಂದರ್ಭದಲ್ಲಿ ಇದೇ ಕಂದಾಯ ಸಚಿವರು ಒಂದು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಆ ವಿಚಾರ ಏನು ಅಂದ್ರೆ, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ, ಅಂದ್ರೆ ಬಳ್ಳಾರಿಯ ಭಾಗ ಏನಿದೆ ಈ ಭಾಗದಲ್ಲಿ ನಡೆದಿರ್ತಕ್ಕಂಥ ಸರ್ವೇದಲ್ಲಿ ಸುಮಾರು ಲೋಪದೋಷಗಳಾಗಿದ್ದಾವೆ.
ಅಷ್ಟೇ ಅಲ್ಲ, ಈ ಲೋಪದೋಷಗಳು ಸಾವಿರದ ಎಂಟುನೂರ ತೊಂಬತ್ತಾರು ಕಾಂಟೂರ್ ಮ್ಯಾಪ್ನಲ್ಲಿ ಯಾವ ರೀತಿಯ ಅಳತೆ ಮಾಪನವನ್ನು ಮಾಡಲಾಗಿದೆ ಅದನ್ನು ಕೂಡ ಮಾಡದೆ ಬೇರೆಯದೇ ರೀತಿಯಲ್ಲಿ ಅಳತೆ ಮಾಡಿರುವ ಕಾರಣ ಇಲ್ಲಿ ಪ್ರದೇಶದ ಹಂಚಿಕೆಯಲ್ಲಿ ತಾರತಮ್ಯ ಹಾಗೂ ಅಜಗಜಾಂತರ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಇದನ್ನ ನಾವು I I T ತಜ್ಞರನ್ನ ಕರೆತಂದು ಅವರ ಜೊತೆ ಒಂದು ಸಮಿತಿಯನ್ನು ರಚಿಸಿ ಆ ಸಮಿತಿ ಮುಖಾಂತರ ನಾವು ಇದನ್ನ ತನಿಖೆ ಮಾಡಿ ಸರ್ವೆ ಮಾಡಿ ಸರಿಯಾದ ಒಂದು ಮ್ಯಾಪ್ ಗಡಿಯನ್ನ ಸರಿಯಾದ ರೀತಿ ಗಡಿಯನ್ನ ನಾವು ಫಿಕ್ಸ್ ಮಾಡ್ತೀವಿ ಅಂತ ಇದೇ ಕಂದಾಯ ಸಚಿವರು ಅಂದು ಕಲಾಪದಲ್ಲಿ ಹೇಳಿದ್ರು. ಅಷ್ಟೇ ಅಲ್ಲದೆ ಅದನ್ನೇ ಕೂಡ ಅವರು ಬೇರೆ ಕಡೆ ಪ್ರೆಸ್ ಮೀಟ್ ಅಲ್ಲೂ ಕೂಡ ಮಾತಾಡಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ವರದಿ ಕೂಡ ಪ್ರಕಟ ಆಗಿತ್ತು. ಆದ್ರೆ ಇವತ್ತು ಕಳೆದ ಕಲಾಪದಲ್ಲಿ, ಅಂದ್ರೆ ಈ ತಿಂಗಳು ನಡೆದ ಕಲಾಪದಲ್ಲಿ ಇವರು ಕೊಟ್ಟಿರ್ತಕ್ಕಂಥ ಉತ್ತರ, ನಾವು ಯಾವುದೇ ಸಮಿತಿಯನ್ನ ರಚನೆ ಮಾಡಿಲ್ಲ, ಅಲ್ಲಿ ಇರ್ತಕ್ಕಂಥ ಎಲ್ಲಾ ಗಡಿಭಾಗದಲ್ಲಿ ಏನ್ ಸರ್ವೆ ಆಗಿದೆ ಅದು ಕರೆಕ್ಟ್ ಆಗಿದೆ, ಸುಪ್ರೀಂ ಕೋರ್ಟ್ಗೆ ಸರ್ವೆ ಆಫ್ ಇಂಡಿಯಾದವರೇ ಸರಿಯಾದ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಕತೆ ಹೇಳ್ತಾ ಇದ್ದಾರೆ. ಯಾಕೆ ಈ ವಿಚಾರವನ್ನ ಇಷ್ಟೊಂದು ಡೆಪ್ತ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿ ಅಕ್ರಮವಾಗಿ ರೆಡ್ಡಿಯ ಓಬಳಾಪುರಂ ಮೈನಿಂಗ್ಸ್ ಏನಿದೆ, ಇದು ನಡೆಸಿರ್ತಕ್ಕಂತಹ ಗಣಿಗಾರಿಕೆ ಇದೆಯಲ್ಲ, ಇದು ಸಾವಿರಾರು ಕೋಟಿಯಷ್ಟು ಅತಿ ದೊಡ್ಡದಾದ ಅಕ್ರಮದ ಪ್ರಕರಣ ಆಗಿದೆ. ಆದ್ರೆ ಈ ಪ್ರಕರಣವನ್ನ ಸರಿಯಾದ ರೀತಿ ತನಿಖೆ ಮಾಡಬೇಕು ಅಂದ್ರೆ ಗಡಿ ಭಾಗಗಳನ್ನ ಸಾವಿರದ ಎಂಟುನೂರ ತೊಂಬತ್ತಾರರ ಕಾಂಟೂರ್ ಮ್ಯಾಪ್ ಪ್ರಕಾರನೇ ಇವರು ಅವತ್ತಿನ ಅಳತೆಗಳೇನಿದ್ವೋ ಅದೇ ಅಳತೆಯ ಮಾಪನವನ್ನು ಇಟ್ಕೊಂಡೇ ಅಳತೆ ಮಾಡಬೇಕು. ಆಗ ಮಾತ್ರನೇ ಇದರ ಒಂದು ಆಳ, ಅಗಲ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಎಷ್ಟು ಅನ್ನೋದು ಹೊರಗಡೆಗೆ ಗೊತ್ತಾಗುತ್ತೆ. ಸೊ ಈ ಒಂದು ಹಗರಣ ಹೊರಗಡೆಗೆ ಬರಬಾರ್ದು ಅಂತಾನೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜನಾರ್ದನ್ ರೆಡ್ಡಿ ಅವರು ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು, ಮಂತ್ರಿಗಳು ಕಡೆಗೆ ಸಿದ್ದರಾಮಯ್ಯನವರ ಜೊತೆ ಕೂಡ ಒಂದಷ್ಟು ಚರ್ಚೆಗಳನ್ನ ಮಾಡಿದ್ದಾರೆ ಅನ್ನೋ ಗುಮಾನಿ ಕೇಳ್ಬರ್ತಾ ಇದೆ. ಸ್ನೇಹಿತರೆ, ಒಂದು ಯೋಚನೆ ಮಾಡಿ, ಯಾವ ವ್ಯಕ್ತಿ ಬಳ್ಳಾರಿಯಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ನಡೆದಿದೆ ಅಂತ ಬೆಂಗಳೂರಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಿ ಬಳ್ಳಾರಿಯ ಗಣಿಧಣಿಗಳ ವಿರುದ್ಧ ಅಲ್ಲೂ ಹೋಗಿ ದೊಡ್ಡ ಮಟ್ಟದಲ್ಲಿ ಸುಮಾರು ಎರಡು ಎರಡೂವರೆ ಲಕ್ಷ ಜನ ಸೇರಿಸಿ ಸಭೆ ನಡೆಸಿ ಸೊ ಇಷ್ಟೆಲ್ಲ ದೊಡ್ಡ ಹೋರಾಟ ಮಾಡಿದಂತಹ ಸಿ ಎಂ ಅವರು ಯಾಕೆ ನಮ್ಮ ಗಡಿ ಭಾಗವನ್ನ ಸರಿಯಾದ ರೀತಿಯಲ್ಲಿ ಸರ್ವೆ ಮಾಡಿಸೋದಕ್ಕೆ ಮುಂದೆಜ್ಜೆ ಇಡ್ತಾ ಇಲ್ಲ? ಯಾಕೆ ಕಾಂಗ್ರೆಸ್ ಸರ್ಕಾರ ಕೂಡ ಜನಾರ್ದನ ರೆಡ್ಡಿಯವರ ತಲೆಯನ್ನ ಕಾಯ್ತಾ ಇದೆ? ಕೇವಲ ಇಷ್ಟು ಮಾತ್ರ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಬೊಮ್ಮಾಯಿಯವರು ಸಿ ಎಂ ಆಗಿದ್ದ ಸಂದರ್ಭದಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಈ ಗಡಿ ವಿಭಾಗ ಏನಿದೆ ಈ ವಿಭಾಗದಲ್ಲಿ ಸರಿಯಾದ ರೀತಿಯಲ್ಲಿ ಸರ್ವೆ ಮಾಡಿ ಅಂತೇಳಿ ಒಂದು ಆದೇಶವನ್ನು ಕೂಡ ಕೊಟ್ಟಿರುತ್ತೆ. ಆ ಆದೇಶದ ಪ್ರಕಾರ ಸರ್ವೆ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಮ ರಾಜ್ಯ ಸರ್ಕಾರಕ್ಕಿರುತ್ತೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಒಂದು ಮೇಲ್ ಕೂಡ ಬಂದಿರುತ್ತೆ ಹಾಗೂ ಒಂದು ನೋಟಿಸ್ ಕೂಡ ಸರ್ಕಾರಕ್ಕೆ ಬಂದಿರುತ್ತೆ. ಆದರೂ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಯಾವುದೇ ಕ್ರಮಗಳನ್ನ ಅವತ್ತು ತಗೊಂಡಿರ್ಲಿಲ್ಲ. ಸೊ ಕಳೆದ ಹದ್ನಾಲ್ಕು ವರ್ಷದಿಂದ ಈ ಬಳ್ಳಾರಿ ಅಕ್ರಮ ಗಣಿಗಾರಿಕೆ ಏನಿದೆ ಈ ವಿಚಾರ ಹಂತ ಹಂತವಾಗಿ ಹಂತ ಹಂತವಾಗಿ ಕಾನೂನಿನ ಚೌಕಟ್ಟಿನಲ್ಲೇ ತನಿಖೆ ಆಗಿ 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 ಸುಮಾರು ಹದ್ನಾಲ್ಕು ವರ್ಷಗಳ ಕಳೀತಾ ಬರ್ತಾ ಇದೆ. ಇವತ್ತಿಗೂ ಕೂಡ ಈ ಒಂದು ವಿಚಾರಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಯಾವ ಸಿದ್ದರಾಮಯ್ಯನವರು ಬಳ್ಳಾರಿಗೆ ಪಾದಯಾತ್ರೆ ಹೋಗಿ ಐದು ವರ್ಷ ಸಿಎಂ ಆಗಿದ್ರು, ಆ ನಂತರ ಮತ್ತೆ ಐದು ವರ್ಷ ಸಿಎಂ ಪಟ್ಟ ಹೋಯ್ತು, ಈಗ ಮತ್ತೆ ಸಿಎಂ ಆಗಿದ್ದಾರೆ. ಆದ್ರೂ ಕೂಡ ಈ ಗಡಿ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಕೂಡ ಯಾಕೋ ತುಂಬಾನೇ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಮಾತಿಗೆ ಮುಂಚೆ ನಾಡು ನುಡಿ ನೆಲ ಜಲ ಗಡಿ ಎಲ್ಲಾ ಕಾಯ್ತೀವಿ ಅಂತಕ್ಕಂಥ ನಮ್ಮ ಕನ್ನಡ ರಾಮಯ್ಯನವ್ರಿಗೆ ನಿಜವಾಗ್ಲೂ ಬಳ್ಳಾರಿಯ ಗಡಿ ಭಾಗ ಕಣ್ಣಿಗೆ ಕಾಣ್ತಾ ಇಲ್ವಾ? ಬಳ್ಳಾರಿಯ ಅಕ್ರಮ ಗಣಿಗಾರಿಕೆ ಬಗ್ಗೆ ಸತ್ಯಶೋಧನಾ ಸಮಿತಿಯನ್ನ ಮಾಡಿ ಆ ಸಮಿತಿಯ ಅಧ್ಯಕ್ಷರಾದಂತಹ ವಿ ಎಸ್ ಉಗ್ರಪ್ಪನವರು ಇವರು ಕೂಡ ಯಾಕೆ ಈ ವಿಚಾರದಲ್ಲಿ ಇಷ್ಟೊಂದು ಮೆತ್ತಗಾಗ್ಬಿಟ್ಟಿದ್ದಾರೆ ಅನ್ನೋದು ನಿಜಕ್ಕೂ ಕೂಡ ಆಶ್ಚರ್ಯ ಮೂಡಿಸುತ್ತೆ. ಕೇವಲ ಇವರು ಮಾತ್ರ ಅಲ್ಲ, ಆ ಕಡೆ ಬಿಜೆಪಿ ಅವರು ಕೂಡ ಅಷ್ಟೇನೆ. ಬಿಜೆಪಿನಲ್ಲಿ ಯಡಿಯೂರಪ್ಪ ಆಗ್ಲಿ, ಈ ಪ್ರತಾಪ್ ಸಿಂಹ ಆಗ್ಲಿ, ಆ ನಂತರ ಹೈಕಮಾಂಡ್ ಆಗ್ಲಿ, ಈ ಬಳ್ಳಾರಿ ಮೈನಿಂಗ್ ಮಾಫಿಯಾ ಬಗ್ಗೆ ಇದುವರೆಗೂ ಅವರು ತುಟಿ ಬಿಚ್ಚತಾನೆ ಇಲ್ಲ. ಯಾಕೆ ತುಟಿ ಬಿಚ್ಚತಾ ಇಲ್ಲ ಅಂದ್ರೆ, ಇನ್ ಕೇಸ್ ತುಟಿ ಬಿಚ್ಚಿದ್ರೆ ಅಲ್ಲಿ ಭಾಗವತಗಳೆಲ್ಲ ಹೊರಗಡೆ ಬರೋದು ಇವ್ರದ್ದೇನೆ. ಯಾಕಂದ್ರೆ ಪ್ರತಾಪ್ ಸಿಂಹ ಇದೇ ಮೈನಿಂಗ್ ಮಾಫಿಯಾ ಅಂತ ಪುಸ್ತಕ ಬರೆದು ದೇಶಕ್ಕೆ ಗೊತ್ತಾಗೋ ರೀತಿ ಪುಂಖಾನುಪುಂಖವಾಗಿ ಅಧ್ಯಾಯಗಳನ್ನ ಬರೆದ್ರು. ಅದರಲ್ಲಿ ಎಷ್ಟೋ ಅಧಿಕೃತ ದಾಖಲೆಗಳು, ಸರ್ಕಾರದ ಅನುಮತಿಗಳು, ಇವೆಲ್ಲವುಗಳನ್ನು ಕೂಡ ಪ್ರತಾಪ್ ಸಿಂಹ ಕಂಪ್ಲೀಟ್ ಆಗಿ ಆ ಒಂದು ಪುಸ್ತಕದಲ್ಲಿ ಮುದ್ರಣ ಮಾಡಿದ್ರು. ಆದ್ರೆ ಇವತ್ತು ಅದೇ ಪ್ರತಾಪ್ ಸಿಂಹ ಸಂಸದರಾದ್ಮೇಲೆ ಗಣಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದೇ ಒಂದು ಮಾತು ಮಾತಾಡ್ತಾ ಇಲ್ಲ. ಅಷ್ಟೇ ಯಾಕೆ, ಮಾಜಿ ಸಿಎಂ ಯಡಿಯೂರಪ್ಪನವರು ಕೂಡ ತಾವು ಸಿಎಂ ಆಗಿದ್ದಾಗ ದಿಢೀರ್ ಅಂತೇಳಿ ಗಣಿ ಮಣ್ಣು ಸಾಗಾಟ ಮಾಡೋ ಲಾರಿಗಳ ಮೇಲೆ ಸಾವಿರ ರೂಪಾಯಿ ತೆರಿಗೆ ಕಟ್ಟಬೇಕು ಅಂತೇಳಿ ದಿಢೀರ್ ಅಂತ ಏರಿಸಿದ್ರು. ಆದ್ರೆ ಅಂತಹ ಯಡಿಯೂರಪ್ಪ ಯಾಕೆ ಅದನ್ನ ಏರಿಸಿದ್ರು? ಯಾಕೆ ಇವತ್ತಿಗೂ ಅವರ ವಿಚಾರದಲ್ಲಿ ಸುಮ್ಮನೆ ಇದ್ದಾರೆ? ಅವರು ಕೂಡ ಯಾಕೆ ಜನಾರ್ದನ್ ರೆಡ್ಡಿಯ ಈ ಅಕ್ರಮ ಗಣಿಗಾರಿಕೆ ಬಗ್ಗೆ ಇದುವರೆಗೂ ತುಟುಕ್ ಪಿಟುಕ್ ಅನ್ನೋದಿಲ್ಲ? ಸೊ ಈ ಎಲ್ಲಾ ಪ್ರಶ್ನೆಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ರಾಜಕಾರಣಿಗಳು ಆ ಕಡೆ ಕಾಂಗ್ರೆಸ್ನವರಾದ್ರೂ ಆಗಿರ್ಬೋದು, ಈ ಕಡೆ ಬಿಜೆಪಿ ಅವರಾದ್ರೂ ಆಗಿರ್ಬೋದು, ಯಾವುದೇ ಪಕ್ಷದ ರಾಜಕಾರಣಿಗಳಾದ್ರೂ ಸರಿ, ಯಾವುದೇ ನಾಯಕರಾದ್ರೂ ಸರಿ, ಯಾವುದೇ ಸಿ ಎಂ ಆದ್ರೂ ಸರಿ, ಯಾವುದೇ ಡಿ ಸಿ ಎಂ ಆದ್ರೂ ಸರಿ, ಯಾವುದೇ ಕಂದಾಯ ಸಚಿವರಾದ್ರೂ ಸರಿ, ಇವರೆಲ್ಲರೂ ಕೂಡ ಗಾಳಿ ಜನಾರ್ದನ್ ರೆಡ್ಡಿಯ ಅಕ್ರಮ ಗಣಿಗಾರಿಕೆ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ಆದಷ್ಟು ಮುಚ್ಚಿಡೋದಿಕ್ಕೆ ಒಂದಲ್ಲ ಒಂದ್ ರೀತಿ ಪ್ರಯತ್ನ ಪಡ್ತಾ ಇದ್ದಾರಾ ಎನ್ನುವ ಪ್ರಶ್ನೆ ಈ ಎಲ್ಲಾ ರೀತಿಯಾದಂತಹ ದಾಖಲೆಗಳನ್ನ, ಸಾಕ್ಷ್ಯಗಳನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ. ಬಿಜೆಪಿಯ ನಾಯಕರನ್ನ ಬೈದ್ ಕೂಡ್ಲೆ, ಅವರ ಕಾರ್ಯವೈಖರಿಯನ್ನ ಬೈದ್ ಕೂಡ್ಲೆ, ಅವರ ಒಂದು ನಿರ್ಲಕ್ಷ್ಯವನ್ನ, ಅವರ ಒಂದು ಆಡಳಿತ ವೈಖರಿಯಲ್ಲಿ ಮಾಡಿರ್ತಕ್ಕಂಥ ಲೋಪಗಳನ್ನ ಬೈದ್ ಕೂಡ್ಲೆ ನಾವು ಕಾಂಗ್ರೆಸ್ನವರಾಗಲ್ಲ. ಕಾಂಗ್ರೆಸ್ ಮಾಡ್ತಾ ಇರ್ತಕ್ಕಂಥ ನಿರ್ಲಕ್ಷ್ಯವನ್ನ, ಅವರ ಆಡಳಿತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಲೋಪಗಳನ್ನ ಬೈದ್ ಕೂಡ್ಲೆ ನಾವು ಬಿಜೆಪಿಯವರಾಗಲ್ಲ. ನಮಗೆ ಎರಡೂ ಪಕ್ಷಗಳನ್ನು ಕೂಡ ಸಮಾನಾಂತರ ದೂರದಲ್ಲಿಟ್ಟು ಅವರ ಕಾರ್ಯವೈಖರಿಯಲ್ಲಿರ್ತಕ್ಕಂಥ ಲೋಪಗಳನ್ನ ಬೈದು ತಿದ್ದಿ ತೀಡಿ ರಾಜ್ಯವನ್ನ ಸುಭಿಕ್ಷವಾಗಿಡೋದಕ್ಕೆ ಏನು ಸಾಧ್ಯನೋ ಅದನ್ನ ಮಾಡೋದಕ್ಕೆ ಮಾತ್ರನೇ ಸಾರ್ವಜನಿಕರಾಗಿ ನಾವು ಪ್ರಯತ್ನ ಪಡಬೇಕು. ಒಂದು ವೇಳೆ ನಾವು ಅವರನ್ನ ಬೈದವ್ರಿಗೆ ಇವ್ರ ಪರ, ಇವರನ್ನ ಬೈದವ್ರಿಗೆ ಅವ್ರ ಪರ ಅನ್ನೋ ಟೈಟಲ್ ನ ಹಣೆಪಟ್ಟಿ ಕಟ್ಕೊಂಡು ನಾವು ಕಣ್ಮುಚ್ಕೊಂಡು ಹೋಗ್ತಾ ಇದ್ರೆ ಅವರು ನಮಗೆ ಕೇವಲ ಒಂದಷ್ಟು ಗ್ಯಾರಂಟಿಗಳನ್ನ ತೋರ್ಸ್ಕೊಂಡು, ಇವ್ರು ಇನ್ನೊಂದ್ ಕಡೆ ಧರ್ಮ ದೇವರು ಅಂತ ತೋರ್ಸ್ಕೊಂಡು ನಮ್ಗಳನ್ನ ಆ ವಿಚಾರಗಳಲ್ಲಿ ಬ್ಯುಸಿಯಾಗಿಟ್ಟು ಇವ್ರು ಮಾಡಬಾರ್ದಾದ ಕೆಲಸಗಳು ಮಾಡ್ಕೊಂಡು ವ್ಯವಸ್ಥೆಯನ್ನ ಇನ್ನಷ್ಟು ಅಧ್ವಾನ ಇಡಿಸ್ಬಿಡ್ತಾರೆ. ಸೊ ಈ ವಿಚಾರದ ಬಗ್ಗೆ ಜನ ಎಚ್ಚೆತ್ಕೋಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅಂದ ಹಾಗೆ ಈ ಒಂದು ರಾಜ್ಯ ಸರ್ಕಾರಕ್ಕೆ ನಾನ್ ಕೇಳ್ತಾ ಇರೋ ಪ್ರಶ್ನೆ ಒಂದೇನೆ, ನೀವು ನಿಜವಾಗಲೂ ಪ್ರಾಮಾಣಿಕರಾಗಿದ್ರೆ, ಭ್ರಷ್ಟಾಚಾರವನ್ನ ಮುಕ್ತ ಮಾಡ್ಬೇಕು ಅನ್ನೋ ಛಲ ನಿಮ್ಮಲ್ಲಿದ್ರೆ, ಸಿದ್ದರಾಮಯ್ಯನವ್ರಿಗೇನಾದ್ರೂ ನಿಜವಾಗ್ಲೂ ನಮ್ಮ ನಾಡಿನ ಗಡಿಯನ್ನ ರಕ್ಷಣೆ ಮಾಡಬೇಕು, ಇಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಗಣಿಗಾರಿಕೆಗಳೇನೇನಿದಾವೆ ಅವುಗಳಿಗೆಲ್ಲ ತಾರ್ಕಿಕ ಅಂತ್ಯ ಕೊಡಬೇಕು ಅನ್ನೋ ಒಂದು ಮನಸ್ಸು ಹಾಗೂ ಅಂತದ್ದೊಂದು ಆಲೋಚನೆ ಇದ್ರೆ, ದಯಮಾಡಿ ಬಳ್ಳಾರಿಯ ವಿಭಾಗದಲ್ಲಿರ್ತಕ್ಕಂತಹ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿಭಾಗ ಏನಿದೆ ಅದನ್ನ ಸಾವಿರದ ಎಂಟುನೂರ ತೊಂಬತ್ತಾರ ಕಾಂಟೂರ್ ಮ್ಯಾಪ್ನ ಅಳತೆಯ ಮಾಪನ ಏನಿದೆ ಅದರ ಪ್ರಕಾರನೇ ಸರ್ವೆ ಮಾಡಿ, ಆಗಲೇ ಇಡೀ ರಾಜ್ಯಕ್ಕೆ ಗೊತ್ತಾಗೋದು ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂತಹ ಅಕ್ರಮ ಗಣಿಗಾರಿಕೆ ಎಷ್ಟು ಸಾವಿರ ಕೋಟಿ ಮೌಲ್ಯದ್ದು ಅಂತ. ಸೊ ಈ ಒಂದು ವಿಚಾರದ ಬಗ್ಗೆ ರಾಜ್ಯದ ಜನ ನೀವೇನ್ ಹೇಳ್ತೀರಾ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.